ಮೊದಲು ನಾವೆಲ್ಲ ಕೆಲಸ ಮಾಡಬೇಕು. ಕೆಲಸ ಮಾಡಿ ನಮ್ದು ಏನು ನಮ್ದು ಏನು ಬ್ರೇನ್ ಆಗಿದೆ ಅಲ್ಲ ಕೆಲಸ ಮಾಡುವಂತ ನಮ್ದು ಕಲಾ, ನಾವು ಏನು ಕೆಲಸ ಮಾಡ್ತೀವಲ್ಲ ಕಲಾ, ಆ ಕಲೆನ ತೋರಿಸ್ಕೊಡ್ಬೇಕು ಜನಕ್ಕೆ. ಆ ಜನಕ್ಕೆ ಕಲೆ ತೋರಿಸಿದ ತಕ್ಷಣ ಹಾ ಇವನ ಹತ್ರ ಇಂಥ ಒಳ್ಳೆ ಕಲೆ ಇದೆ, ಒಂದು ಒಳ್ಳೆ ಒಂದು ಫಂಕ್ಷನ್ ಅಥವಾ ಒಂದು ಪ್ರೋಗ್ರಾಮ್ ಮಾಡಿ ಕೊಡ್ತಾನೆ ಇವನು, ಆ ರೀತಿಯಾಗಿ ಒಂದು ಕೆಲಸ ಕೊಡ್ತಾರೆ. ಕೆಲಸ ಕೊಟ್ಮೇಲೆ ನಾವು ಮಾಡಿ ಕೊಟ್ಮೇಲೆ ದುಡ್ಡಿಗಾಗಿ ನಾವು ಆಸೆ ಮಾಡೋಂಗಿಲ್ಲ. ಫಸ್ಟಿಗೆ ನಾವು ಏನ್ ಮಾಡ್ಬೇಕು, ಹೆಸರು ಮಾಡೋ ನಮ್ದು, ಹಾ ಇವ್ ಯಾರು ಏನು ಅಂತ ಅವ್ರು ತಿಳ್ಕೊಬೇಕು. ಅವನ ಹತ್ರ ಹೋದ್ರೆ ಏನ್ ಐಟಮ್ ಸಿಗುತ್ತೆ ಏನಿಲ್ಲ, ಹೇಗೆ ಕೆಲಸ ಮಾಡ್ತಾನೆ ಅಂತೇಳಿ ಹೆಸರು ಮಾಡ್ಕೊ. ಹೆಸರು ಒಂದ್ಸಲ ನಾವು ಈಗ ಒಂದು ಐಟಮ್ shamiyan ಹಾಕ್ಲಿಕ್ಕೆ ಹೋಗ್ತೇವೆ, ಅವಾಗ ಇನ್ನೊಬ್ರು ಕೇಳ್ತಾರೆ ಇದು ಯಾರು ಮಾಡಿದ್ರ ಅಂತೇಳಿ. ಅವಾಗ ಓಂ ಸಾಯಿ shamiyan ಅಥವಾ ಗೋಪಾಲ್ ಮಾಡಿದ ಅಂತ ಹೇಳ್ತಾರೆ. ಅವಾಗ ಅವ್ರು ಏನ್ ಮಾಡ್ತಾರೆ, ನಾಲ್ಕು ಜನ ಕೇಳ್ತಾರೆ, ಹಾ ಇವನ ಹತ್ರ ಒಳ್ಳೆ ಐಟಮ್ ಇದೆ, ಅವನಿಗೆ ಹೇಳುವ ಕೆಲಸ ಕೊಡುವ ಅಂತೇಳಿ ಅವರು ಅವ್ರ ಫ್ರೆಂಡ್ ಸರ್ಕಲ್ ಹೇಳ್ತಾರೆ, ಇಲ್ಲ ಅವ್ರ ರಿಲೇಷನ್ ಹೇಳ್ತಾರೆ. ಏನೋ ಹಿಂಗಾಗಿ ನಮ್ದು ರಿಲೇಷನ್ ಬೆಳೀತಾ ಹೋಗುತ್ತೆ, ಒಬ್ಬರಿಂದ ಒಬ್ರು, ಒಬ್ಬರಿಂದ ಒಬ್ರು. ಒಬ್ರಿಗೆ ಆರ್ಡರ್ ಕೊಟ್ಟ ತಕ್ಷಣ ಒಳ್ಳೇದಾಯ್ತು ಅಂದ್ರೆ ಮತ್ತೊಬ್ರು ಆರ್ಡರ್ ಕೊಡ್ತಾರೆ. ಈ ರೀತಿ ನಾವು ಜನರನ್ನು ಬೆಳೆಸ್ಕೊಂತ ಹೋಗ್ಬೇಕು ಫಸ್ಟಿಗೆ. ಜನರು ಬೆಳೆಸಿದಂತ ನಮ್ಗೆ ಕೆಲಸ ಬಂದಂಗೆ, ಅದು ದುಡ್ಡು ಇದ್ದಂಗೆ ನಮ್ಗೆ ಅದು ಒಂದು ಕೆಲಸದಿಂದ ಹತ್ತು ಕೆಲಸ ಸಿಗುತ್ತವೆ. ಅವಾಗ ನಾವ್ ಏನ್ ಮಾಡ್ತೀವಿ, ಸ್ಟಾರ್ಟಿಂಗ್ ನಾವು ದುಡ್ಡಿಗೆ ಬೆನ್ನ ಹತ್ತಿದ್ರೆ ನಾವು ಈ ಒಂದು ರೇಟ್ ಜಾಸ್ತಿ ಆಯ್ತು ಅಥವಾ ನಿಮ್ಗೆ ಬೇರೆ ವಿಚಾರ ಮಾಡಿ ಕೆಲಸ ಬೇಡ ಅಂತ ಹೇಳ್ತಾರೆ. ಅದಕ್ಕೆ ನಾವು ಹೆಸರು ಮಾಡಿ ಒಂದು ಒಳ್ಳೆ ಪ್ರೋಗ್ರಾಮ್ ಕೊಟ್ವಿ ಅಂದ್ರೆ ತಾನಾಗೆ ದುಡ್ಡು ಬರ್ತದೆ ಮೇಡಮ್.
ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಸ್ನೇಹಿತರೆ ಎಲ್ಲರೂ? ಸ್ನೇಹಿತರೆ, ಆ ಕೆಲವೊಬ್ರು ಹೇಳ್ತಾ ಇದ್ರು ಈ shamiyan Buisness ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ ಅಂತ. ಸೊ ಹಾಗಾಗಿ ನಾನಿವತ್ತು ಹಳಿಯಾಳದಲ್ಲಿರುವಂತಹ ಓಂ ಶಾಯಿ ಶಾಮಿಯಾನ್ಗೆ ಭೇಟಿ ಮಾಡ್ಲಿಕ್ಕೆ ಅಂತ ಬಂದಿದ್ದೀನಿ. ಸೊ ನಮ್ ಜೊತೆ ಸರ್ ಕೂಡ ಕುತ್ಕೊಂಡಿದ್ದಾರೆ, ಅವರು ಗೋಪಾಲ್ ಪರಶುರಾಮ್ ಗರಗ್ ಅಂದ್ಬಿಟ್ಟು.
ನಮಸ್ತೆ ಸರ್. ನಮಸ್ತೆ ಎಲ್ಲರಿಗೂ.
ಹಾ, ಸೊ ಇವರು shamiyan ನಡೆಸ್ತಾ ಇದ್ದಾರೆ, ಸುಮಾರು ಒಂದು ಹತ್ತು ವರ್ಷದಿಂದ shamiyan ನಡೆಸ್ತಾ ಇದ್ದಾರೆ. ಇವರಲ್ಲಿ ಸ್ಟೇಜ್ ಡೆಕೋರೇಷನ್ ಮಾಡ್ತಾರೆ, ಲೈಟಿಂಗ್, ಸೌಂಡ್, ಕುರ್ಚಿ, ಟೇಬಲ್, ಭಾಂಡೆ ಸಾಮಾನುಗಳು ಎಲ್ಲ ಕೂಡ ಇವರಲ್ಲಿ ಇದಾವೆ. ಅಂದ್ರೆ ಒಂದ್ ಫಂಕ್ಷನ್ ಗೆ ಏನೆಲ್ಲ ಅವಶ್ಯಕತೆ ಇರುತ್ತೋ ಪ್ರತಿಯೊಂದು ಐಟಮ್ ಕೂಡ ಇವರೇ ಆ ಸಪ್ಲೈ ಮಾಡ್ತಾರೆ. ಜೊತೆಗೆ ಒಂದು ಕೆಲ ವರ್ಷಗಳ ಹಿಂದೆ ಇನ್ನೊಬ್ಬರ ಕೈಯಲ್ಲಿ ವರ್ಕ್ ಮಾಡ್ತಾ ಇದ್ರು, ಇವತ್ತು ಸ್ವತಃ ತಾವೇ ಓನರ್ ಆಗಿ ಕೂತ್ಕೊಂಡಿದ್ದಾರೆ. ಬನ್ನಿ, ಇವರು ಯಾವ ರೀತಿ ಈ ಬಿಸ್ನೆಸ್ ನ ಶುರು ಮಾಡಿದ್ರು, ಈ ಬಿಸ್ನೆಸ್ ಪ್ರಾಫಿಟೇಬಲ್ ಅಥವಾ ನೀವು ಕೂಡ ಶುರು ಮಾಡಬಹುದು ಧೈರ್ಯವಾಗಿ, ಪ್ರತಿಯೊಂದು ಡೀಟೇಲ್ಸ್ ನ ಕೂಡ ತಿಳ್ಕೊಂಡ್ ಬರೋಣ. ಬನ್ನಿ, ನಾವು ಸರ್ ಜೊತೆನೆ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ತೆ ಮೇಡಮ್.
ಸರ್, ನಮ್ಗೆ ನಿಮ್ಮ ಶಾಪ್ ಬಗ್ಗೆ ಮತ್ತೆ ನಿಮ್ ಬಗ್ಗೆ ನಮ್ಮ ವ್ಯೂವರ್ಸಿಗೆ ಪರಿಚಯ ಮಾಡ್ಕೊಡಿ ಸರ್.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಗೋಪಾಲ್ ಪರಶುರಾಮ್ ಗರಗ್ ಅಂತೇಳಿ. ನಾವು ಮೂಲತಃ ಹಳಿಯಾಳದವರು, ಮೇದರಗೆಲೆಯಲ್ಲಿ ವಾಸ ಮಾಡ್ತೇವೆ, ಉತ್ತರ ಕನ್ನಡ ಜಿಲ್ಲೆ.
ಹಾ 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 ಸರ್, ಈ ಶಾಮಿಯಾನ್ ಶುರು ಮಾಡಿ ಎಷ್ಟು ವರ್ಷ ಆಯ್ತು ಸರ್ ನೀವು?
ಮೇಡಮ್, ನಮ್ಮ ಶಾಪ್ ಹೆಸರು ಬಂದು ಓಂ ಸಾಯಿ ಶಾಮಿಯಾನ್ ಅಂತೇಳಿ. ನಾವು ಈಗ ಸುಮಾರು ಒಂದು ಎಂಟರಿಂದ ಹತ್ತು ವರ್ಷ ಆಯ್ತು ಈ ಒಂದು ಬಿಸ್ನೆಸ್ ಬಂದು.
ಸರ್, ಇದ್ರ ಮೊದ್ಲೇ ಏನ್ ಮಾಡ್ತಿದ್ರಿ?
ಇದ್ರ ಮೊದಲು ಮೇಡಮ್ shamiyan ವರ್ಕ್ ಒಳಗೆ ಕೆಲಸ ಮಾಡ್ತಾ ಇದ್ದೆ. ಬೇರೆಯವ್ರ ಹತ್ರ, ಒಂದು ಬೇರೆ ಮಾಲಕರ ಹತ್ರ ಒಂದ್ ಕಡೆ ಕೆಲಸ ಮಾಡ್ತಾ ಇದ್ದೆ.
ಹಾ ಹಾ
ಸುಮಾರು ಒಂದು ಹದಿನೈದು ವರ್ಷನ ಕೆಲಸ ಮಾಡಿದೆ ಮೇಡಮ್.
ಓಕೆ ಸರ್, ಈ ಬಿಸ್ನೆಸ್ ನ ನೀವು ಮಾಡ್ಬೇಕಂತ ಶುರು ಮಾಡಿದ್ದು ಅಥವಾ ಹೇಗೆ, ಯಾವ ರೀತಿಯಲ್ಲಿ ಶುರು ಮಾಡಿದ್ರಿ ಈ ಬಿಸ್ನೆಸ್ ನ?
ಬಿಸ್ನೆಸ್ ಮಾಡ್ಬೇಕಂತ ನಮ್ಮ ತಲೆಗೂ ಇದ್ದಿದ್ದಿಲ್ಲ ಮೇಡಮ್. ನಾ ಮಾಡ್ತೇನೆ ಅಂತೇಳಿ ಏನು ವಿಚಾರನೂ ನನ್ನ ಹತ್ರ ಇದ್ದಿದ್ದಿಲ್ಲ.
ಹ್ಮ್
ಆ, ನಮ್ದು ಎಸ್ ಎಲ್ ಸಿ ಎಲ್ಲ ಮುಗೀತು. ಎಸ್ ಎಲ್ ಸಿ ಮುಗಿದ್ಮ್ಯಾಗ ಮುಂದೆ ಏನ್ ಮಾಡ್ಬೇಕಂತ ವಿಚಾರ ಮಾಡಿದಾಗ ಮುಂದಿನ ಎಜುಕೇಶನ್ ಮಾಡ್ಬೇಕಂದ್ರೆ ನಮ್ಮ ಹತ್ರ ದುಡ್ಡು ಇದ್ದಿದ್ದಿಲ್ಲ. ಬಡವ್ರ ಬಡ ಪರಿಸ್ಥಿತಿ ಒಳಗಿದ್ವಿ ನಾವು. ಈ ಮನಿ ನಡಿಬೇಕಂದ್ರೆ ನಾವು ದುಡಿಲೇಬೇಕಾಗಿತ್ತು.
ನಿಜ.
ನಾವು ಸುಮಾರು ಸ್ಕೂಲಿಗೆ ಹೋಗ್ಬೇಕಾದ್ರೂ ನಾವು ಬೇರೆ ಕಡೆ ಕೆಲಸ ಮಾಡಿನೇ ಸ್ಕೂಲಿಗೆ ಹೋಗಿ ಒಂದು ಹಾಸ್ಟೆಲ್ದಾಗೆಲ್ಲ ಇದ್ದು ಜೀವನ ಮಾಡಿ ಒಂದು ಎಸ್ ಎಲ್ ಸಿ ಪಾಸ್ ಮಾಡ್ಕೊಂಡು ನಮ್ಮ ಊರಿಗೆ ನಾವು ಬಂದಿದ್ವಿ madam. Ninety seven ninety eight ನಮ್ಮ ಊರಿಗೆ ನಾ ಬಂದೆ.
ಹ್ಮ್ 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 ಹ್ಮ್
ಬಂದ ಮೇಲೆ ಈಗ ಇಲ್ಲಿ ಬಂದ ಮೇಲೆ ಮುಂದಿನ ಎಜುಕೇಶನ್ ಒಂದು I T I ಮಾಡ್ಬೇಕಂತ ಪ್ಲಾನ್ ಮಾಡಿದ್ದೆ. I T I ಹಚ್ಚಿದೆ. ನಮ್ಗೆ ಅಲ್ಲಿ ದುಡ್ಡಿಂದ ಪ್ರಾಬ್ಲಮ್ ಆದಾಗಿಂದ ನಾ ಹೋಗ್ಲಿಕ್ಕೆ ಆಗ್ಲಿಲ್ಲ. ಸುಮಾರು ಈ ಮನೆ ಖರ್ಚು ನೋಡ್ಬೇಕು, ಮನೆ ಎಲ್ಲ ನಡ್ಬೇಕು ಅಂತೇಳಿ ಕೆಲಸ ಏನ್ ಮಾಡಿದೆ, ಆ, ಬೇರೆ ಹತ್ರ ಕೆಲ್ಸಕ್ಕೆ ಹೋದೆ. ನಮ್ಮ ಸಿಸ್ಟರ್ ಇದ್ರು, ಅವ್ರ ಮದುವೆ ಮಾಡ್ಬೇಕು, ನಮ್ಮ ಬ್ರದರ್ ಇದ್ರು, ಅವರೆಲ್ಲ ಹಿಂಗೆ ವಿಚಾರ ಮಾಡಿ ಮನೆ ನಡ್ಸ್ಬೇಕಂತೇಳಿ ವಿಚಾರ ಮಾಡಿ ನಾವು ದುಡಿಬೇಕು. ದುಡಿಯುವಂತ ಪರಿಸ್ಥಿತಿ ಬಂದಾಗ ನಾ ಇನ್ನೊಬ್ಬರ ಹತ್ರ ಕೆಲ್ಸಕ್ಕೆ ಹೋದೆ ಮೇಡಮ್. ನಮ್ಮ ಮನೆ ಪಕ್ಕದಲ್ಲಿ ಮಾರಮ್ಮ ದೇವಿ shamiyan ಅಂತೇಳಿ ಒಂದು shamiyan ಅಂಗಡಿ ಇದೆ. ಅವ್ರ ಹೆಸರು ದೇಮಣ್ಣ ಮಹಾದೇವ್ ವಾಡ್ಕರ್ ಅಂತೇಳಿ. ಅವ್ರ ಹತ್ರ ಒಂದಿನ ಹೋಗಿ ಹಿಂಗೆ ಕೇಳಿದೆ, ನನ್ನ ಕೆಲಸ ನಾನು ನಿಮ್ಮ ಹತ್ರ ಕೆಲ್ಸಕ್ಕೆ ಬರ್ತೇನೆ, ನನ್ನ ಕೆಲ್ಸಕ್ಕೆ ತಗೋರಿ ಅಂತೇಳಿ. ಆ ಟೈಮ್ದಲ್ಲಿ ನನಗೇನು ಅನುಭವ ಇದ್ದಿದ್ದಿಲ್ಲ, ಒಂದ್ ರೂಪಾಯಿದು ನನಗೆ ಅನುಭವ ಇದ್ದಿದ್ದಿಲ್ಲ shamiyan ಬಗ್ಗೆ. ಒಂದು ಸುಮಾರು ಅವ್ರ ಹತ್ರ ಕೆಲ್ಸಕ್ಕೆ ಹೋದ್ಮೇಲೆ ಅದ್ರಲ್ಲಿ ನಾನು ಆ ಕೆಲ್ಸದೊಳಗೆ ಏನೇನ್ ಮಾಡ್ಬೇಕು, ಎಲೆಕ್ಟ್ರಿಷಿಯನ್, ಡ್ರೈವಿಂಗ್, ಸುಮಾರು ಡೆಕೋರೇಷನ್ ಮಾಡೋದಾಗ್ಲಿ, ಟೋಟಲಿ ಎಲ್ಲ ಕೆಲಸ ಕಲಿತೆ. ಒಂದು ಸುಮಾರು ಒಂದು ಹದಿನೈದು ವರ್ಷ ಅವ್ರ ಹತ್ರ ಕೆಲಸ ಮಾಡಿದೆ. ಆ ಕೆಲ್ಸಕ್ಕೆ ನಂಗೆ ಇವತ್ತೊಂದು ಮಾಲಕ್, ನಾನು ಮಾಲಕ್ಕಾಗಿ ಇರೋಕೆ ಒಂದು ಅವರೇ ನಮ್ಗೆ ದಾರಿ ತೋರಿಸಿದಂಗೆ. ಅವರು ನಡೆದಂತ ದಾರಿ ಒಳಗೆ ನಾ ಇವತ್ತು ನಡೀತಾ ಇದ್ದೇನೆ. ಅವರು ಅವತ್ತು ನಂಗೆ ಏನು ಹೇಳ್ಕೊಟ್ಟಿದ್ದ ಪಾಠನ ಇವತ್ತು ನನ್ನ ಜೀವನದಾಗ ನಾನು ಅಳವಡಿಸಿಕೊಂಡು ಇವತ್ತು ಈ ಒಂದು shamiyan ಅಂಗಡಿ ಒಳಗೆ ಮಾಲಕನಾಗಿ ಒಂದು ಕೆಲಸ ಮಾಡ್ತಾ ಇದ್ದೇನೆ. ಅವ್ರಿಗೆ ನಾನು ಎಂದಿಗೂ ಚಿರಋಣಿ ಆಗಿರ್ತೇನೆ. ನನ್ನ ಜೀವನದಾಗ ಅವ್ರಿಗೆ ಯಾವತ್ತೂ ಮರೆಯುವುದಿಲ್ಲ. ಅವ್ರು ಅವ್ರು ನಮಗೊಂದು ಜೀವನದ ದಾರಿ ತೋರಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಈ ಟೈಮ್ದಲ್ಲಿ.
ಸರ್, ನಮ್ಮ ಯುವಕರು ಅಥವಾ ಯಾರಾದ್ರೂ ಈ shamiyan Buisness ನ ಶುರು ಮಾಡ್ಬೇಕಂತ ಅನ್ಕೊಂಡವರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಮೊದಲನೇದಾಗಿ ಇದು ಪ್ರಾಫಿಟೇಬಲ್ ಒಂದು, ಸೊ ಹಂಡ್ರೆಡ್ ಪರ್ಸೆಂಟ್ ನೀವು ಅದರಲ್ಲೇ ಇದ್ದೀರಾ, ಸೊ ಅಲ್ಲಿಂದ ಇಲ್ಲಿ ಮಟ್ಟ ಬೆಳೆದಿದ್ದೀರಾ ಅಂತಂದ್ರೆ ಇದು ಹಂಡ್ರೆಡ್ ಪರ್ಸೆಂಟ್. ಆದ್ರೂ ಕೂಡ ನಮ್ ಯುವಕ ಯುವ ಯುವಕರು ಕೇಳಲಿಕ್ಕೆ ಇಷ್ಟಪಡ್ತಾರೆ, ಇದು ಪ್ರಾಫಿಟೇಬಲ್, ಇದನ್ನ ಯಾವ ರೀತಿ ನಡೆಸಬೇಕು ಅನ್ನುವಂಥದ್ದು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನೋಡಿ ಮೇಡಮ್, ಕಷ್ಟಪಟ್ಟು ದುಡಿದ್ರೆ ಮುಂದೆ ಒಂದಿನ ಯಾವತ್ತಾದ್ರೂ ನಮಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಮೊದ್ಲು ನಾವೆಲ್ಲ ಕೆಲಸ ಮಾಡ್ಬೇಕು. ಕೆಲಸ ಮಾಡಿ ನಮ್ದು ಏನ್ ನಮ್ದು ಏನ್ ಬ್ರೇನ್ ಒಳಗಿದೆ ಅಲ್ಲ ಕೆಲಸ ಮಾಡುವಂತ ನಮ್ದು ಕಲಾ, ನಾವು ಏನ್ ಕೆಲಸ ಮಾಡ್ತೀವಲ್ಲ ಕಲಾ, ಆ ಕಲೆನ ತೋರಿಸ್ಕೊಡ್ಬೇಕು ಜನಕ್ಕೆ. ಆ ಜನಕ್ಕೆ ಕಲೆ ತೋರಿಸಿದ ತಕ್ಷಣ, ಹಾ ಇವನ ಹತ್ರ ಇಂಥ ಒಳ್ಳೆ ಕಲೆ ಇದೆ, ಒಂದ್ ಒಳ್ಳೆ ಒಂದು ಫಂಕ್ಷನ್ ಅಥವಾ ಒಂದು ಪ್ರೋಗ್ರಾಮ್ ಮಾಡಿ ಕೊಡ್ತಾನೆ ಇವನು, ಆ ರೀತಿಯಾಗಿ ಒಂದು ಕೆಲಸ ಕೊಡ್ತಾರೆ. ಕೆಲಸ ಕೊಟ್ಮೇಲೆ ನಾವು ಮಾಡಿ ಕೊಟ್ಮೇಲೆ ದುಡ್ಡಿಗಾಗಿ ನಾವು ಆಸೆ ಮಾಡೋಂಗಿಲ್ಲ. ಫಸ್ಟಿಗೆ ನಾವು ಏನ್ ಮಾಡ್ಬೇಕು, ಹೆಸರು ಮಾಡೋ ನಮ್ದು, ಹಾ ಇವ್ ಯಾರು ಏನು ಅಂತ ಅವ್ರು ತಿಳ್ಕೊಬೇಕು. ಅವನ ಹತ್ರ ಹೋದ್ರೆ ಏನ್ ಐಟಮ್ ಸಿಗುತ್ತೆ, ಏನಿಲ್ಲ, ಹೇಗೆ ಕೆಲಸ ಮಾಡ್ತಾನೆ ಅಂತೇಳಿ ಹೆಸರು ಮಾಡ್ಕೊ. ಹೆಸರು ಒಂದ್ಸಲ ನಾವು ಈಗ ಒಂದು ಐಟಮ್ shamiyan ಹಾಕ್ಲಿಕ್ಕೆ ಹೋಗ್ತೇವೆ, ಅವಾಗ ಇನ್ನೊಬ್ರು ಕೇಳ್ತಾರೆ ಇದು ಯಾರು ಮಾಡಿದ್ರ ಅಂತೇಳಿ. ಅವಾಗ ಓಂ ಸಾಯಿ shamiyan ಅಥವಾ ಗೋಪಾಲ್ ಮಾಡಿದ ಅಂತ ಹೇಳ್ತಾರೆ. ಅವಾಗ ಅವ್ರು ಏನ್ ಮಾಡ್ತಾರೆ, ನಾಲ್ಕು ಜನ ಕೇಳ್ತಾರೆ, ಹಾ ಇವನ ಹತ್ರ ಒಳ್ಳೆ ಐಟಮ್ ಇದೆ, ಅವನಿಗೆ ಹೇಳುವ ಕೆಲಸ ಕೊಡುವ ಅಂತೇಳಿ ಅವರು ಅವ್ರ ಫ್ರೆಂಡ್ ಸರ್ಕಲ್ ಹೇಳ್ತಾರೆ, ಇಲ್ಲ ಅವ್ರ ರಿಲೇಷನ್ ಹೇಳ್ತಾರೆ. ಏನೋ ಹಿಂಗಾಗಿ ನಮ್ದು ರಿಲೇಷನ್ ಬೆಳೀತಾ ಹೋಗುತ್ತೆ, ಒಬ್ಬರಿಂದ ಒಬ್ರು, ಒಬ್ಬರಿಂದ ಒಬ್ರು. ಒಬ್ರು ಆರ್ಡರ್ ಕೊಟ್ಟ ತಕ್ಷಣ ಒಳ್ಳೇದಾಯ್ತು ಅಂದ್ರೆ ಮತ್ತೊಬ್ರು ಆರ್ಡರ್ ಕೊಡ್ತಾರೆ. ಈ ರೀತಿ ನಾವು ಜನರನ್ನ ಬೆಳೆಸ್ಕೊಂತ ಹೋಗ್ಬೇಕು ಫಸ್ಟಿಗೆ. ಜನರು ಬೆಳೆಸಿದಂತ ನಮಗೆ ಕೆಲಸ ಬಂದಂಗೆ, ಅದು ದುಡ್ಡು ಇದ್ದಂಗೆ ನಮಗೆ ಅದು ಒಂದು ಕೆಲಸದಿಂದ ಹತ್ತು ಕೆಲಸ ಸಿಗುತ್ತವೆ. ಅವಾಗ ನಾವೇನ್ ಮಾಡ್ತೀವಿ, ಸ್ಟಾರ್ಟಿಂಗ್ ನಾವು ದುಡ್ಡಿಗೆ ಬೆನ್ನ ಹತ್ತಿದ್ರೆ ನಾವು ಈ ಒಂದು ರೇಟ್ ಜಾಸ್ತಿ ಆಯ್ತು ಅಥವಾ ನಿಮ್ಗೆ ಬೇರೆ ವಿಚಾರ ಮಾಡಿ ಕೆಲಸ ಬೇಡ ಅಂತ ಹೇಳ್ತಾರೆ. ಅದಕ್ಕೆ ನಾವು ಹೆಸರು ಮಾಡಿ ಒಂದು ಒಳ್ಳೆ ಪ್ರೋಗ್ರಾಮ್ ಕೊಟ್ವಿ ಅಂದ್ರೆ ತಾನಾಗೆ ದುಡ್ಡು ಬರ್ತದೆ ಮೇಡಮ್.
ಸರ್, ಈಗ ನೀವು ಒಂದ್ ಪ್ರೋಗ್ರಾಮಿಗೆ ಮಿನಿಮಮ್ ಎಷ್ಟು ಚಾರ್ಜ್ ಮಾಡ್ತೀರಾ?
ಮಿನಿಮಮ್ ಸರ್ ಮೇಡಮ್, ಅದು ಒಂದು ಫಂಕ್ಷನ್ ಏನಿರುತ್ತಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ಬರ್ತಡೇ ಇರ್ತೈತಿ, ಬರ್ತಡೇ ಭಾಳ ಅಂದ್ರೆ ಒಂದು ಐದು ಸಾವಿರ ಒಳಗೆ ಮುಗಿತೈತೆ. ಮನಿ ಓಪನಿಂಗ್ ಇರ್ತೈತೆ, ಒಂದು ಕೆಲವೊಬ್ರು ಸಿಂಪಲ್ ಆಗಿ ಒಂದು ಹತ್ತು ಸಾವಿರ ಒಳಗೆ ಮಾಡಿರ್ತಾರೆ, ಒಬ್ಬೊಬ್ರು ಐವತ್ತು ಸಾವಿರ ಖರ್ಚು ಮಾಡ್ತಾರೆ. ಅವರು ಡಿಪೆಂಡೇಬಲ್, ಅವ್ರದ್ದು ಫಂಕ್ಷನ್ ಯಾರ್ದು ಇರ್ತಲ್ಲ
ಫಂಕ್ಷನ್ ಮೇಲೂ ಡಿಪೆಂಡ್ ಆಗಿರುತ್ತೆ, ವ್ಯಕ್ತಿಗಳ ಮೇಲೂ ಡಿಫ್ರೆಂಟ್.
ವ್ಯಕ್ತಿ ಡಿಪೆಂಡ್ ಆಗಿರುತ್ತೆ.
ಹಾ ಹಾ ಹಾ
ಅವರು ದುಡ್ಡು ಇದ್ದಂಗೆ ಹೆಂಗ್ ಖರ್ಚು ಮಾಡ್ತಾರಲ್ಲ ಆ ರೀತಿ ನಾವು ಸರ್ವಿಸ್ ಕೊಡ್ತೇವೆ ಮೇಡಮ್.
ಸರ್, ಈಗ ಒಂದ್ ಬಿಸ್ನೆಸ್ ನ ಶುರು ಮಾಡ್ಬೇಕು ಆಯ್ತು, ಫಸ್ಟ್ ಎಷ್ಟು ಇನ್ವೆಸ್ಟ್ ಮಾಡ್ಬೇಕಾಗುತ್ತೆ?
ಮೇಡಮ್ ಈಗ ನಾವು ಇನ್ವೆಸ್ಟ್ ಸ್ಟಾರ್ಟಿಂಗ್ ಅದನ್ನ ನೀವು ಒಂದ್ ಲಕ್ಷ ರೂಪಾಯಿದಿಂದ ಸ್ಟೋರ್ ಶುರು ಮಾಡ್ಬೋದು.
ಹ್ಮ್ ಹ್ಮ್
ಮಿನಿಮಮ್ ಒಂದ್ ಲಕ್ಷ ರೂಪಾಯಿ ಇತ್ತಪ್ಪ, ಇಲ್ಲ ಅದರಲ್ಲಿ ನಾವು ಒಂದು ಸೌಂಡ್ ಸಿಸ್ಟಮ್ ಅರ ಇಟ್ಕೋಬಹುದು ಫಸ್ಟಿಗೆ, ಇಲ್ಲ ಒಂದು ಡೆಕೋರೇಷನ್ ಐಟಮ್ ಅರ ತರ್ಬೋದು, ಇಲ್ಲ ಒಂದು ಪಾತ್ರೆ ಸಾಮಾನ ಪಾತ್ರೆ ಸಾಮಾನು ಅಷ್ಟೇ ತಂದು ಕೊಟ್ಟು ನೀವು ಬಾಡಿಗೆ ತಗೊಂಡ್ ಹೋಗ್ತಾರೆ. ಒಬ್ಬರ ಹತ್ರ ಪಾತ್ರೆ ಈಗ ಚೇರ್ ಸೌಂಡ್ ಸಿಸ್ಟಮ್ ಇರ್ತದೆ, ಮತ್ತೊಬ್ಬರ ಹತ್ರ ಪಾತ್ರೆ ಸಾಮಾನು ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರ ಏನ್ ಮಾಡ್ತಾರೆ, ಚೇರ್ ಎಲ್ಲ ಅವ್ರದ್ದೆಲ್ಲ ಐಟಮ್ ಹಾಕಿ ಪಾತ್ರೆ ಸಾಮಾನು ನಮ್ಮ ಹತ್ರ ತಗೊಂಡ್ ಹೋಗ್ಬೋದು. ಒಂದ್ ಲಕ್ಷ ರೂಪಾಯಿ ಪಾತ್ರೆ ಆಗ್ಬೋದು, ಇಲ್ಲಾಂದ್ರೆ ಚೇರ್ಸ್ ಅಷ್ಟೇ ಆಗ್ಬೋದು. ಯಾವುದೋ ಒಂದ್ ರೀತಿಯಲ್ಲಿ ಸುಮಾರು ಇದರಲ್ಲಿ ವೆರೈಟಿ ಸುಮಾರು ಇದಾವೆ ಮೇಡಮ್, ಒಂದು ಎರಡು ಅಂತಿಲ್ಲ. ನಮ್ ಇದು ನಮ್ shamiyan ಅಂಗಡಿ ಒಳಗೆ ಸಿಕ್ಕಾಪಟ್ಟೆ ಐಟಮ್ಸ್ ಇರ್ತವೆ.
ಹ್ಮ್ ಹ್ಮ್
ಅದರಲ್ಲಿ ಒಂದ್ ಯಾವ್ದು ಐಟಮ್ ತಗೊಂಬಂದು ಬಿಸ್ನೆಸ್ ಶುರು ಮಾಡ್ಕೋಬಹುದು ಮೇಡಮ್. ಹೌದೌದು,
ಮಾಡ್ಕೋಬಹುದು ಅಂತೀರಾ. ಒಂದ್ ಫಂಕ್ಷನ್ಗೆ ಏನೆಲ್ಲ ಬೇಕು ಎಲ್ಲವನ್ನು ನನ್ ನನ್ ಶಾಮಿಯಿಂದ ನಾನು ಪ್ರೊವೈಡ್ ಮಾಡಂಗಿರ್ಬೇಕು. ಮಿನಿಮಮ್ ಎಷ್ಟು ಖರ್ಚಾಗ್ಬೋದು ಸರ್?
ಮಿನಿಮಮ್ ಒಂದು ಎರಡು ಲಕ್ಷ ಮಟ್ಟ, ಒಂದರಿಂದ ಎರಡು ಲಕ್ಷ ಒಳಗೆ ನೀವು ಸ್ಟಾರ್ಟಿಂಗ್ ಶುರು ಮಾಡ್ಕೊಳ್ಬಹುದು ಮೇಡಮ್.
ಹ್ಮ್ ಹ್ಮ್ ಓಕೆ, ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕೊಂಡು
ಸ್ವಲ್ಪ ಸ್ವಲ್ಪ ತಗೊಂಡ್ ಬಂದು ಆಮೇಲೆ ಮಾಡ್ಕೋಬಹುದು. ಒಂದ್ ಎರಡ್ ಲಕ್ಷದೊಳಗಾದ್ರೂ ಒಂದರಿಂದ ಎರಡ್ ಲಕ್ಷದ ಒಳಗೆ ನೀವು ಎಷ್ಟು ಬೇ ಏನ್ ಬೇಕೆಲ್ಲ ಐಟಮ್ ತಗೊಂಬಂದು ಶುರು ಮಾಡ್ಬೋದು ಮೇಡಮ್.
ಸಣ್ಣ ಸಣ್ಣ ಪ್ರಮಾಣದ ಫಂಕ್ಷನ್ ಗಳನ್ನ ನಾವು ಅಟೆಂಡ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ತೀರಾ.
ಸಣ್ಣ ಪ್ರಮಾಣದಲ್ಲಿ ಮಾಡ್ಬೋದು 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 ಮೇಡಮ್. ಹೌದು
ಓಹೋ, ಇಪ್ಪತ್ತೈದು ವರ್ಷದ ಹಿಂದೆ ಒಬ್ರು ಕೈ ಕೆಳಗಡೆ ಕೆಲಸ ಮಾಡ್ತಾ ಇದ್ರಿ ಅಲ್ವಾ ಸರ?
ಹೌದು ಮೇಡಮ್, ಮಾಡ್ತಾ ಹೌದು.
ಹಾ, ಅವಾಗ ಆ ಫೀಲ್ ಮತ್ತೆ ಈಗ ನೀವು ಓನರ್ ಆಗಿ ಒಂದ್ ಹತ್ತು ವರ್ಷ ಕೆಲಸ ಮಾಡಿದಿರಿ. ಆ ಸೊ ಈ ಓಂ ಸಾಯಿ ಶಾಮಿಯಾನ್ಗೆ ನೀವೇ ಓನರ್, ಯಾವ ರೀತಿ ಫೀಲ್ ಇದೆ ಸರ್ ನಿಮ್ಗೆ?
ಹಾಂ ಮೇಡಮ್, ಇಲ್ಲಂದ್ರೆ ಸಿಕ್ಕಾಪಟ್ಟೆ ಖುಷಿ ಇದೆ ಮೇಡಮ್. ಅವಾಗ ಏನಿತ್ತು, ಒಂದು ಮಾಲಕರ ಹತ್ರ ಕೆಲಸ ಮಾಡ್ಬೇಕಾದ್ರೆ ಒಂದು ಆಳಗತೆ ದುಡಿತಾ ಇದ್ದೆ.
ನಿಜ.
ಅವ್ರು ಕರೆದಾಗ ಹೋಗ್ಬೇಕು, ಒಂದು ಊಟಕ್ಕೆ ಟೈಮಿಗೆ ಸಿಗ್ತಿದ್ದಿಲ್ಲ, ರಾತ್ರಿ ಅನ್ನೋಂಗಿಲ್ಲ, ಹಗಲಿ ಅನ್ನೋಂಗಿಲ್ಲ, ಟೈಮ್ ಟು ಟೈಮ್ ಅಲ್ಲಿ ಇರ್ಬೇಕಿತ್ತು. ಬೆಳಗ್ಗೆ ಇಷ್ಟು ಗಂಟೆಗೆ ಇರ್ಬೇಕಂದ್ರೆ ಅಷ್ಟು ಗಂಟೆಗೆ ಇರ್ಬೇಕು, ಆರ್ಡರ್ ಇಲ್ಲಾಂದ್ರೆ ಬೈಯುದು, ಬೈ ಬೈಗಳ ತಿಂದಿ. ಆದ್ರೆ ಇವತ್ತು ನಾವು ಮಾಲಕಾಗಿ ನನ್ನ ಮನಸ್ಸಿಗೆ ನನ್ನ ಇಚ್ಛೆ, ನನಗೆ ಇವತ್ತು ಬೇಕಂದ್ರೆ ನಾ ಇವತ್ತು ಕೆಲಸ ಮಾಡ್ತೇನೆ, ಇಲ್ಲ ಅಂದ್ರೆ ನಾ ಆರಾಮ್ ಇರ್ತೇನೆ. ಬಟ್ ನಾ ಕೆಲಸ ಬಂತಂದ್ರೆ ಯಾವುದೇ ಕೆಲ ಕಾರಣಕ್ಕೆ ಬಿಡೋದಿಲ್ಲ. ಖರೆ ಆ ಫೀಲ್ ಏನಿದೆಯಲ್ಲ, ಅವು ನಮ್ ಕೆಲಸ ಇರ್ಲಿ ಬಿಡ್ಲಿ ನಾ ಅಲ್ಲಿ ಇರ್ಲೇಬೇಕಿತ್ತು. ಇವತ್ತು ಹಂಗಿಲ್ಲ, ನನಗೆ ಮನ್ಸಿಗೆ ಬಂದಂಗ ನಾ ಕೆಲಸ ಮಾಡ್ತೇನೆ. ನಾ ಬೇಕಾದ್ರೆ ರಾತ್ರಿ ಹೊತ್ತು ಕೆಲಸ ಮಾಡ್ಬೋದು, ಹಗಲಿ ಕೆಲಸ ಮಾಡ್ಬೋದು. ಬೇಡಪ್ಪ ನಂಗೆ ಬೇಜಾರಾಗಿತ್ತು ಅಂದ್ರೆ ನಾ ಮನೆಯೊಳಗೆ ಇರ್ತೇನೆ ಇವತ್ತು, ನನಗೆ ಯಾರು ಇವತ್ತು ಏನ್ ಕೇಳಂಗಿಲ್ಲ. ಆ ರೀತಿ ನಾ ಜೀವನ ಮಾಡ್ತಾ ಇದ್ದೆ ಮೇಡಮ್. ಇವತ್ತು ಬಹಳ ಖುಷಿ ಆಗ್ತಾ ಇದೆ ಮಾಲಕಾಗಿ ನಾ ಇವತ್ತೊಂದು shamiyan ಅಂಗಡಿ ಹಾಕೊಂಡು ಒಂದು ಕೆಲಸ ಮಾಡ್ತಾ ಇದ್ದೇನಲ್ಲ, ಬಹಳ ಅಂದ್ರೆ ಬಹಳ ಖುಷಿ ಆಗ್ತಾ ಇದೆ ಮೇಡಮ್. ಆ ಟೈಮ್ದಾಗ ನಾನು ಆಳಾಗಿ ದುಡಿತಾ ಇದ್ದೆ. ಆಳಾಗಿ ಅಂದ್ರೆ ಒಬ್ಬರ ಹತ್ರ ಕೆಲಸ ಮಾಡ್ತಾ ಇದ್ದೆ. ಅವಾಗ ನಾನು ಸುಮಾರು ಇಲ್ಲಾಂದ್ರೆ ಒಂದ್ ಮಾಲಕ್ ಹತ್ರ ನಾನು ಆಳಾಗಿ ದುಡಿತಾ ಇದ್ದೆ. ಇವತ್ ನನ್ನ ಹತ್ರ ಸುಮಾರು ಇಲ್ಲ ಅಂದ್ರೆ ನಾಲ್ಕರಿಂದ ಐದು ಜನ ನನ್ನ ಹತ್ರ ಕೆಲ್ಸಕ್ಕಿದ್ದಾರೆ. ಅದ್ರಲ್ಲಿ ಮೇನ್ ಅಂದ್ರೆ ನಮ್ಮ ಅಣ್ಣನ ಮಗ.
ಹ್ಮ್
ನಮ್ಮ ಅಣ್ಣನ ಮಗ ನಂಗೆ ಸಪೋರ್ಟ್ ಮಾಡಿ ನನ್ನ ಜೊತೆ ಯಾವತ್ತೂ ಇರ್ತಾನೆ. ಅವನು ನನಗೆ ಬಹಳ ಅಂದ್ರೆ ಬಹಳ ಸಪೋರ್ಟ್ ಮಾಡಿದ್ದಾನೆ. ಅವ್ರಿಗೂ ನಾ ಬೆಳೆಸ್ತೇನೆ ಮತ್ತೆ ಅವ್ರಿಗೂ ಒಂದು ಒಳ್ಳೆಯ ಇದ್ರ ಬಗ್ಗೆ ನಾಲೆಜ್ ಕೊಡ್ತಾ ಇದ್ದೇನೆ ಮೇಡಮ್. ಒಂದು shamiyana ಹೆಂಗ್ ಮಾಡ್ಬೇಕು, ಯಾವ ಟ್ಯಾಪ್ ಮಾಡ್ಬೇಕು, ಯಾವ ರೀತಿ ಜನರ ಹತ್ರ ಮಾತಾಡ್ಬೇಕು, ಕಸ್ಟಮರ್ ಹತ್ರ ಯಾವ ರೀತಿ ಮಾತಾಡ್ಬೇಕು, ಕೆಲಸ ಹೇಗ್ ಮಾಡ್ಬೇಕು ಅನ್ನೋದೆಲ್ಲ ಅವ್ರಿಗೆಲ್ಲ ಟ್ರೈನಿಂಗ್ ಕೊಡ್ತಾ ಇದ್ದೆ ಮೇಡಮ್.
ಹ್ಮ್ ಹ್ಮ್
ಅವ್ರ ಟ್ರೈನಿಂಗ್ ಒಳಗೆ ಅವರು ಮುಂದೆ ಇವತ್ತು ನಾನ್ ಮಾಲಕ ಆಗಿದ್ದೆ, ನಾಳೆ ಅವರು ಮಾಲಕ ಆಗ್ಲಿ, ಆ ರೀತಿ ಒಳಗೆ ನಾ ಅವ್ರಿಗೆಲ್ಲ ಬೆಳೆಸ್ತಾ ಇದ್ದೇನೆ ಮೇಡಮ್.
ನಿಜ ನಿಜ. ತುಂಬಾ ಸಂತೋಷ ಸರ್. ಇವತ್ ನಾನಷ್ಟೇ ಬೆಳಿಬೇಕು ಅನ್ನುವಂತಹ ಉದ್ದೇಶ ನಿಮ್ದಲ್ಲ, ನನ್ ಜೊತೆ ಇದ್ದವರು ಕೂಡ ಬೆಳಿಲಿ, ಅವರು ಕೂಡ ಮುಂದೆ ಬರ್ಲಿ ಅನ್ನುವಂಥದ್ದು ನಿಮ್ಮ ಉದ್ದೇಶ ಸರ್.
ಅಲ್ಲ,
ಒಬ್ ಒಂದ್ ವ್ಯಕ್ತಿ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗ್ಲಿಕ್ಕೆ, ನಿಮ್ಮಂಗೆ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗ್ಲಿಕ್ಕೆ ಆ ಏನ್ ಕ್ವಾಲಿಟೀಸ್ ಇರ್ಬೇಕು ಅಥವಾ ಏನು ಥೀಮ್ ಏನ್ ಇರ್ಬೇಕಂತೀರ ನೀವು?
ಕ್ವಾಲಿಟಿ ಅಂತ ಏನೇನ್ ಮೇಡಮ್, ನಾವು ಏನ್ ಕೆಲಸ ಮಾಡ್ತೇವಲ್ಲ, ಒಂದು ಲಾಸ್ ಪ್ರಾಫಿಟ್ ಬಗ್ಗೆ ವಿಚಾರ ಮಾಡ್ಬಾರ್ದು. ಇವತ್ತು ಲಾಸ್ ಆಗ್ಲಿ ಪ್ರಾಫಿಟ್ ಆಗ್ಲಿ ಅದನ್ನ ಎದುರಿಸಿ ನಿಂತು ಒಂದು ಲೆವೆಲ್ಗೆ ಏನ್ ಬೆಳೀತಾ ಹೋಗ್ತಾನಲ್ಲ, ಒಂದ್ ತಿಂಗಳೊಳಗರ ನಾವು ಪ್ರಾಫಿಟ್ ತಗೋಬಹುದು, ಎರಡ್ ತಿಂಗಳು ತಗೋಬಹುದು, ಇಲ್ಲ ಒಂದ್ ವರ್ಷಕ್ಕೂ ತಗೋಬಹುದು. ಅದನ್ನ ಏನ್ ಮೆಟ್ಟಿ ನಿಂತು ಯಶಸ್ವಿಯಾಗಿ ಶ್ರದ್ಧೆಯಿಂದ ದುಡಿದ ಕೆಲಸ ಏನ್ ಕೆಲಸ ಮಾಡಿ ಕೆಲಸ ಅವನು ಯಶಸ್ಸುಗೊಳಿಸ್ತಾನಲ್ಲ, ಅದೇ ಒಂದು ಮಾಲಕಿನ ಒಂದು ಇರುವಂತ ಯೋಗ್ಯತೆ.
ತುಂಬಾ ಹೃದಯದ ಧನ್ಯವಾದಗಳು.
Thank you madam.
So ನಿಮ್ಮ ಈ ಮೆಸೇಜ್ ನಮ್ಮ ಪ್ರತಿಯೊಂದು ಯುವಕರಿಗೂ, shamiyana ಪ್ರತ್ಯೇಕವಾಗಿ ಯಾರು ಹಾಕ್ಬೇಕು ಅನ್ಕೊಂಡಿರ್ತೀರೋ ಅವ್ರಿಗೆ ಸಿಗ್ಲಿ. ಮತ್ತೆ ಸರ್ ಕೂಡ ಹೇಳಿದ್ರು, ನೀವು ಕೇಳಿಸ್ಕೊಂಡಿರ್ಬೋದು, ಈ ಬಿಸ್ನೆಸ್ ಅಲ್ಲಂತೂ ಬಿಲ್ಕುಲ್ ಆಗಿ ಲಾಸ್ ಇಲ್ಲ ಅಂತ ಹೇಳ್ತಾರೆ.
ಹೌದು ಮೇಡಮ್, ಲಾಸ್ ಅಂತೂ ಇಲ್ಲ ಬಿಡಿ.
ಹಾ ಹಾ ಸೊ ಹಾಗಾಗಿ ಸೊ ನೀವು ಕೂಡ ಒಂದ್ ವೇಳೆ shamiyan Buisness ಏನಾದ್ರು ಶುರು ಮಾಡ್ಬೇಕಂತ ಅನ್ಕೊಂಡಿದ್ರೆ ಆಲ್ the best, ಧೈರ್ಯವಾಗಿ ಶುರು ಮಾಡಿ. ಆ ಸೊ ಹಾಗೆ ಅಂದ್ರು ನಿಮ್ಗೆ ಸ್ವಲ್ಪ ಡೌಟ್ಸ್ ಗಳಿದ್ರೆ ಸರ್ ನಂಬರ್ ಕೂಡ ಕೊಟ್ಟಿರ್ತೀನಿ, ಅವ್ರ ಜೊತೆ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಜೊತೆಗೆ ಊರ್ ಬಿಟ್ಟು ಊರಿಗೆ ಕೂಡ ಹೋಗಿ shamiyana.
ಹೋಗ್ತೇವೆ ಸರ್, ಹೋಗ್ತೇವೆ ಹೋಗ್ತೇವೆ ಮೇಡಮ್.
ಹಾ ಹಾ
ಧಾರವಾಡದಲ್ಲಿ ಮಾಡಿದ್ದೇನೆ, ಬೆಳಗಾವ್ದಾಗ ಕೆಲಸ ಮಾಡಿದ್ದೇನೆ, ದಾಂಡೇಲಿಗೆ ಮಾಡಿದ್ದೇನೆ.
ಓಕೆ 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 ಹಾ ಹಾ ಹಾ
ಊರ್ ಬಿಟ್ಟು ಭಾಗವತಿ, ಯಲ್ಲಾಪುರದವರೆಗೂ ನಾವು ಸರ್ವಿಸ್ ಕೊಟ್ಟಿದ್ದೇವೆ ಮೇಡಮ್.
ಬ್ಯೂಟಿಫುಲ್.
ಒಂದು ಒಳ್ಳೆ ಒಂದು ನಮ್ದು ಟಾಟಾ ಏಸ್ ಗಾಡಿ ಇದೆ. ಟಾಟಾ ಏಸ್ ಗಾಡಿ ಒಳಗೆಲ್ಲ ಮಾಲ್ ಹಾಕೋತೀವಿ.
ಹಾ ಹಾ ಹಾ
ಎಕ್ಸ್ಟ್ರಾ ಏನಾದ್ರು ಬೇ- ಬೇರೆ ಬಾಡಿಗೆ ಗಾಡಿ ಮಾಡ್ಕೋತೀವಿ.
ಹಾ ಹಾ
ಹೋಗಿ ಸರ್ವಿಸ್ ಮಾಡಿ ಬರ್ತೀವಿ. ಜೋಯಿಡಾ ಮಠ ಎಲ್ಲ ಹೋಗಿ ಬಂದೇವೆ ಮೇಡಮ್. ಮತ್ತೆ ನಮ್ದು shamiyanದಲ್ಲಿ ಕಡಿಮೆ ದರದಲ್ಲಿ ಒಳ್ಳೆ ಪ್ರೋಗ್ರಾಮ್ ಮಾಡಿಕೊಡ್ತೇವೆ. ಎಲ್ಲರೂ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ರಿ. ನಿಮ್ದು ಯಾವ ಪ್ರೋಗ್ರಾಮ್ ಇದ್ರೆ ಹೇಳ್ರಿ, ಆ ಪ್ರೋಗ್ರಾಮಿಗೆ ತಕ್ಕಂತೆ ಕಡಿಮೆ ಬಜೆಟ್ ನಿಮ್ಮ ಕಾರ್ಯಕ್ರಮವನ್ನು ಮಾಡಿಕೊಡ್ಲಿಕ್ಕೆ ನಾನು ಸಿದ್ಧನಾಗಿದ್ದೇನೆ. ನಿಮ್ಮ ಒಂದು ಸಹಾಯ ಸಹಕಾರ ನಮಗಿರ್ಲಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೇನೆ. ನಮಸ್ತೆ.
Thank you sir, thank you. So ನೀವು ಕೂಡ ಒಂದ್ ವೇಳೆ ನಿಮ್ಮ ಯಾವುದೇ ಒಂದು ಫಂಕ್ಷನ್ ಗೆ ಸರ್ ನ ಕರಿಬೇಕು, ಅವರಿಂದ shamiyana ಹಾಕ್ಬೇಕಂತಂದ್ರೆ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದಾವೆ. ನಾವು ಅದು ಕೂಡ ಹಾಕಿರ್ತೀನಿ ನಿಮ್ಗೆ, ನೋಡಿರ್ಬೋದು ನೀವು ಈಗಾಗಲೇ ವಿಡಿಯೋದಲ್ಲಿ ಬಂದಿರುವಂತದ್ದು. ಸೊ ಹಾಗೇನ್ರ ಇದ್ರೆ ನೀವು ಕೂಡ ಫೋನ್ ಮಾಡ್ಬೋದು, ನೀವು ಕೂಡ ಸರ್ ನ ಕರಿಬಹುದು, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಸೊ ಕಡಿಮೆ ಬೆಲೆಗೆ ಅದ್ದೂರಿಯಾದಂತಹ ಡೆಕೋರೇಷನ್ ಸರ್ ಮಾಡ್ಕೊಡ್ತಾರೆ. ಹಾಗಿದ್ರೆ ಹ್ಮ್ ನೀವು ಬೆಳೀರಿ, ಅವರನ್ನು ಬೆಳೆಸಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ಒಂದ್ ಯಾವುದೇ ಒಂದು ಇವೆಂಟ್ಸ್ ಆಗಲಿ, ಡೆಕೋರೇಷನ್ ಆಗಲಿ, ಮದುವೆ ಆಗಲಿ ಅಥವಾ ಹಿಂಗೆ ಬರ್ತಡೇ ಆಗಲಿ, ಯಾವುದೇ ಒಂದು ಫಂಕ್ಷನ್ ಇರಲಿ, ಕಡಿಮೆ ಅತಿ ಬೆ- ಕಡಿಮೆ ಬೆಲೆಯೊಳಗೆ ನಾವು ಮಾಡಿಕೊಡೋಕೆ ಸಿದ್ಧವಾಗಿದ್ದೆ ಅಂತ ಹೇಳ್ತೀನಿ.
ಇವತ್ತಿನ ವಿಡಿಯೋದಲ್ಲಿ ಇಷ್ಟು ಸ್ನೇಹಿತರ, ನಾವು ಸಿಗೋಣ ಇನ್ನೊಂದು ಅದ್ಭುತವಾದ ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ.
ನಮಸ್ಕಾರ.
Thank you.